ಇವಾಗ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಪೂಜೆ ಎಲ್ಲ ಆಯಿತು. ಬಸವ ಜಯಂತಿ ಅಲ್ವಾ, ಅಕ್ಷಯ ತೃತೀಯ ಅಲ್ವಾ, ಅದಕ್ಕೆ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಸಿಂಪಲ್ ಆಗಿ ಮಾಡಿದ್ದೀನಿ. ನಾನು ಪ್ರೆಗ್ನೆನ್ಸಿ ಯಾವಾಗ ಆದ್ನ ಅವಾಗಿಂದಲೂ ಸಹಿತ ಸ್ವಲ್ಪ ದೇವ್ರ ಮೇಲೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀನಿ. ಇಡ್ಲಿಗೆ ಚಪಾತಿ ಎಲ್ಲ ತುಂಬ ಚೆನ್ನಾಗಿರುತ್ತೆ, ದೋಸೆ ಎಲ್ಲ ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಇದು ಬಂದು ಮೀಶೋದಲ್ಲಿ ತರಿಸ್ಕೊಂಡಿದ್ದು, ತುಂಬ ಚೆನ್ನಾಗಿದೆ. ನಿಮಗೆ ಲಿಂಕ್ ಡೆಲಿವರಿ ಆದ್ಮೇಲೆ ಸಹಿತ ಫೀಡಿಂಗ್ ಮಾಡಿಸೋದಕ್ಕೆ ಈ ಡ್ರೆಸ್ ತುಂಬ ಹೆಲ್ಪ್ಫುಲ್ ಆಯಿತು. ನೋಡಿ, ಇಷ್ಟು ತೆಳುವಾಗಿರಬೇಕು ಮಸಾಲೆ ದೋಸೆ ಥರ ಹಂಗೆ ತುಂಬ ಚೆನ್ನಾಗಿದೆ. ಹಾಯ್ ಮೇಡಮ್, ಹಾಯ್ ಫ್ರೆಂಡ್ಸ್ ಅಂದು ಇವಾಗ ಸ್ವಲ್ಪ ಬನ್ನಿ ಫ್ರೆಂಡ್ಸ್, ಅದಲ್ಲೇನೋ ಬಚ್ಕೊಂಡ್ಬಿಡೋಣ. ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಟೈಮಲ್ಲಿ ಕಟ್ ಮಾಡೋ ಆಗಿಲ್ಲ. ನನ್ನ ಹಸ್ಬೆಂಡು ಅಷ್ಟೇ, ಇನ್ಮೇಲೆ ಶೇವಿಂಗು ಕಟ್ಟಿಂಗು ಏನು ಮಾಡ್ಸೋಂಗಿಲ್ಲ. ಬೇಗೆಲ್ಲ ಹೆಚ್ ಹೆಚ್ಕೊ ಸ್ವಲ್ಪ ಡಿಮಾರ್ಟಲ್ಲಿ ರಸ್ಕನ್ನ ತೊಗೊಂಬಂದಿದ್ರು. ರಸ್ಕು ಇದು ಒಂದು ಕೆ ಜಿ ಉದ್ದು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇವಳಂತೂ ಕ್ಯಾಮ್ರಾ ಇದ್ಬಿಟ್ಟಂತೂ ಮುಂದೆ ಬರೋದು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ಲೆವೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಪೂಜೆ ಎಲ್ಲ ಆಯಿತು. ವಿಡಿಯೋ ಹಾಕ್ತೀನಿ ಪೂಜೆದು ಯಾವ ರೀತಿ ಮಾಡಿದ್ದೀನಿ ಅಂತ. ಇವತ್ತು ಬಂದು ಅಕ್ಷಯ ತೃತೀಯ ಮತ್ತು ಬಸವನ ಜಯಂತಿನೂ ಸಹಿತ ಇದೆ. ನಮ್ಮೂರಲ್ಲಿ ಜಾತ್ರೆ ಮಾಡ್ತಾರೆ ಬಸವೇಶ್ವರಂದು, ಬಸವನ ಜಯಂತಿನೂ ಇದೆ. ತುಂಬ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಜಾತ್ರೆ ಮಾತ್ರ ತುಂಬ ಚೆನ್ನಾಗಿ ಒಂದು ಮಂತ್ವರೆಗೂ ಮಾಡ್ತಾರೆ. ಇವತ್ತು ಬಸವನ ಜಯಂತಿ ಅಲ್ವಾ, ಅಕ್ಷಯ ತೃತೀಯ ಅಲ್ವಾ, ಅದಕ್ಕೆ ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಸಿಂಪಲಾಗಿ ಮಾಡಿದ್ದೀನಿ. ನನಗೆ ಹೇಗೆ ಬರುತ್ತೆ ನೋಡಿ ಆ ರೀತಿಯಾಗಿ ಮಾಡಿದ್ದೀನಿ. ಮತ್ತು ಇದು ಹಾ ಕುಂಕುಮ ಅರಿಶಿನ ಇರುತ್ತಲ್ಲ, ಅರಿಶಿನ ಮತ್ತು ಧನಿಯಾ ಬೀಜ ಇಟ್ಟರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಅದನ್ನು ಸಹಿತ ತರಿಸಿ ಇಟ್ಟು ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಇತ್ತೀಚೆಗೆ ಸ್ವಲ್ಪ ದೇವ್ರ ಮೇಲೆ ಭಕ್ತಿ ಆಗ್ತಿದೆ ಅಂತಲೇ ಹೇಳ್ಬೋದು. ಮುಂಚೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಪೂಜೆ ಮಾಡೋದಕ್ಕೂ ಸಹಿತ. ಪ್ರೆಗ್ನೆನ್ಸಿ ಯಾವಾಗ ಆದ್ನ ಆವಾಗಲಿಂದಲೂ ಸಹಿತ ಸ್ವಲ್ಪ ದೇವ್ರ ಮೇಲೆ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೀನಿ. ನಿಧಾನ ಹುಷಾರಾಗಿ ಮಾಡ್ತಾ ಇದ್ದೀನಿ. ನೀವೆಲ್ಲ ಹೇಳ್ತಾ ಇರ್ತೀರಾ ಜಾಸ್ತಿ ಕೆಲಸ ಮಾಡೋಕೆ ಹೋಗ್ಬಿಡಿ, ಎಷ್ಟೊಂದು ಕೆಲಸ ಎಲ್ಲ ಮಾಡ್ತಾ ಇರ್ತೀರಾ ಅಂತ. ಅದಕ್ಕೆ ನಿಧಾನಕ್ಕೆ ಇವತ್ತು ಕೆಲಸ ಎಲ್ಲ ಆಯಿತು ಫ್ರೆಂಡ್ಸ್. ಸ್ವಲ್ಪ ಬೆಳಗ್ಗೆ ಟಿಫನ್ ತಿನ್ಕೊಂಡಿದ್ದೆ, ಆದರೂ ಸಹಿತ ಇವಾಗ ಸ್ವಲ್ಪ ಹೊಟ್ಟೆ ಹಸಿತಾ ಇದೆ ಅಲ್ವಾ, ಅದಕ್ಕೆ ಟಿಫನ್ ಮಾಡೋಣ ಅಂತ. ಇದು ಟೊಮೊಟೊ ಗೊಜ್ಜು ಮಾಡಿದ್ದೆ, ಸೂಪರಾಗಿದೆ. ಮತ್ತು ಟೊಮೊಟೊ ಗೊಜ್ಜು ಬೊಂಬಾಟಾಗಿದೆ. ದೋಸೆ ಜೊತೆಗೆ ಟೊಮೊಟೊ ಗೊಜ್ಜು ಕಾಂಬಿನೇಷನ್ ಸೂಪರಾಗಿರುತ್ತೆ. ಇವಾಗ ಅದೇ ಮಾಡಬೇಕು ಫ್ರೆಂಡ್ಸ್. ಟಿಫನ್ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಬೇಕು. ಇದು ಬಂದು ಪ್ರಸಾದಕ್ಕೆ ಇಟ್ಟಿದ್ದೆ, ಬೇಳೆ ಇದು ಮಾಡಿದ್ದೆ ಫ್ರೆಂಡ್ಸ್. ಹೆಸರುಬೇಳೆ ಪಾಯಸ ಮಾಡಿದ್ದೆ, ಚೆನ್ನಾಗಿತ್ತು. ಹೆಸರುಬೇಳೆ ಪಾಯಸನ ಸಹಿತ ಚೆನ್ನಾಗಿತ್ತು. ಇನ್ನೂ ಟೇಸ್ಟ್ ಮಾಡಿಲ್ಲ, ಎಲ್ಲ ಪ್ರಸಾದ ಇಟ್ಬಿಟ್ಟು ಇವಾಗ ಜಸ್ಟ್ ಪೂಜೆ ಮಾಡಿ ಬಂದೆ ಅಲ್ವಾ, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ಗೆ, ಪ್ಲೀಸ್ ನನ್ನ ಚಾನಲ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರ್ತೀನಿ. ಎಷ್ಟೋ ಜನ ಹಾಗೆ ನೋಡಿ ಹೋಗ್ತಾ ಇರ್ತೀರಾ, ಕಮೆಂಟು ಏನು ಮಾಡೋದಿಲ್ಲ, ಹೇಗಿರುತ್ತೆ ಏನು ಅಂತ ನನಗೂ ಸರಿಯಾಗಿ ಗೊತ್ತಾಗೋದಿಲ್ಲ. ನೀವು ಒಬ್ಬೊಬ್ಬರು ವಿಡಿಯೋಗೆ ಕಮೆಂಟ್ ಮಾಡ್ತಾ ಇರ್ತೀರ, ಎಷ್ಟು ಮಂತ್ ಆಗಿದೆ, ಡೆಲಿವರಿ ಡೇಟ್ ಯಾವಾಗ, ಮತ್ತು ಏನೇನಾದ್ರು ಕೇಳ್ತಾ ಇರ್ತೀರ. ಇನ್ನು ಕೆಲವೊಂದು ಜನ ಕೇಳೋದಿಲ್ಲ, ಹಾಗೆ ವಿಡಿಯೋ ನೋಡಿಬಿಟ್ಟು ಹೋಗ್ತಾ ಇರ್ತೀರಾ. ನೀವು ಕಮೆಂಟ್ ಮಾಡಿದರೆ ನನಗೂ ಸ್ವಲ್ಪ ಓ ವಿಡಿಯೋ ನೋಡ್ತಾ ಇದ್ದೀರಿ ಅಂತ ಅನಿಸುತ್ತೆ. ಅದಕ್ಕೋಸ್ಕರನೇ ಕಮೆಂಟ್ ಮಾಡಿ, ಸ್ವಲ್ಪನಾದರೂ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ನೋಡಿ ಟೊಮೆಟೊ ಗೊಜ್ಜು ತುಂಬ ಚೆನ್ನಾಗಿದೆ ಮಾತ್ರ. ಸಿಂಪಲಾಗಿ ಮಾಡಿದ್ದೆ ನೋಡಿ, ಚೆನ್ನಾಗಿದೆ.
ದೋಸೆಗೆ, ಇಡ್ಲಿಗೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ದೋಸೆಗಂತೂ ಸೂಪರಾಗಿದೆ ಇವತ್ತು ಮಾತ್ರ. ಕಾಯಿ ತುರಿ ಎಲ್ಲ ಹಾಕಿ ಮಾಡಿದ್ದೆ ಅಲ್ವಾ, ಗಟ್ಟಿಗೆ ಮಾಡಿದ್ದೀನಿ, ಸ್ವಲ್ಪ ತೆಳುವಾಗೇನು ಮಾಡ್ಕೊಂಡಿಲ್ಲ. ತೆಳುವಾಗಿ ಮಾಡಿದ್ದೆ, ಅದೇನೋ ಗೊತ್ತಿಲ್ಲ, ಬೇಯ್ತಾ ಬೇಯ್ತಾ ಗಟ್ಟಿಯಾಗಿಬಿಟ್ಟಿದೆ. ಸಿಂಪಲಾಗಿ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಹೊಟ್ಟೆ ಹಸಿತಾ ಇದೆ, ಬೇಗ ಬೇಗ ದೋಸೆ ಮಾಡ್ಕೋಬೇಕು. ಬನ್ನಿ ದೋಸೆ ಮಾಡ್ಕೊಳ್ತೀನಿ. ಯಶಿಗೂ ಸಹಿತ, ಯಶು ಕೆಳಗಿದ್ದಾರೆ ಇವತ್ತು ತುಂಬ ಸೈಲೆಂಟಾಗಿದೆ. ಯಶು ಆಟ ಆಡ್ತಾ ಇದ್ದಾಳೆ ಕೆಳಗಡೆ ಅವ್ರ ಅಣ್ಣರ ಜೊತೆ ಹೋಗಿ. ಯಶುನು ರೆಡಿಯಾಗಿದ್ದಾಳೆ, ಅವಳಿಗೆ ಸರ ಎಲ್ಲ ಹಾಕಿ ಮತ್ತು ಬಳೆ ಎಲ್ಲ ಹಾಕಿ ಕಳಿಸಿದ್ದೀನಿ. ಆಮೇಲೆ ಆದರೆ ನಿಮಗೆ ತೋರ್ತೀನಿ. ಇನ್ನೇನು ಮನೆಕೊಳ್ಳೋ ಟೈಮು, ನಾನು ತಿಂದ್ಬಿಟ್ಟು ಆಮೇಲೆ ನಿಮಗೆ ಯಶುನ ತೋರ್ತೀನಿ ಫ್ರೆಂಡ್ಸ್. ಬನ್ನಿ ಇವಾಗ ದೋಸೆ ಮಾಡೋಣ. ನನಗೆ ದೋಸೆ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಇಡ್ಲಿಗಿನ್ನ ದೋಸೆ ಅಂದರೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ. ದೋಸೆ, ಪಡ್ಡು ಆ ಥರದ್ದೆಲ್ಲ ಇಷ್ಟ ಆಗ್ತಾ ಇರುತ್ತೆ. ವಾರಕ್ಕೆ ನಮ್ಮ ಮನೇಲಿ ಇಡ್ಲಿ ದೋಸೆ ಒಂದು ಮೂರು ಮೂರು ದಿನ ನಾನು ಕಂಪಲ್ಸರಿ ಮಾಡೇ ಮಾಡ್ತೀವಿ. ಅಕ್ಕಿ ಇರುತ್ತೆ ಅಲ್ವಾ, ಸೊಸೈಟಿ ಅಕ್ಕಿಯಿಂದಲೇ ಎಲ್ಲ ಚೆನ್ನಾಗಿ ಮಾಡ್ತೀವಿ. ಇಡ್ಲಿ ಮಾತ್ರ ಇಡ್ಲಿ ಅಕ್ಕಿಯಿಂದ, ಡಿಮಾರ್ಟಿಂದ ಇಡ್ಲಿ ಅಕ್ಕಿ ತರಿಸ್ತೀವಿ, ಅದರಿಂದ ಮಾಡ್ತೀವಿ. ಡ್ರೆಸ್ ಹೇಗಿದೆ ಫ್ರೆಂಡ್ಸ್? ಅದು ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಇದು ಬಂದು ಮೀಶೋದಲ್ಲಿ ತರಿಸ್ಕೊಂಡಿದ್ದು, ತುಂಬ ಚೆನ್ನಾಗಿದೆ. ನಿಮಗೆ ಲಿಂಕ್ ಬೇಕಾದ್ರೆ ಹಾಕ್ತೀನಿ. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಒಂದು ಟೂ ಫಿಫ್ಟಿ ಒಳಗಡೆ ಇದು ಸಿಕ್ತು ಅಂತಲೇ ಹೇಳ್ಬೋದು. ಇದು ಬೆಲ್ಟ್ ಕೊಟ್ಟಿದ್ದಾರೆ. ಇವಾಗ ನಾನು ಬೆಲ್ಟ್ ಹಾಕೋ ಹಾಗಿಲ್ಲ, ಅದಕ್ಕೋಸ್ಕರನೇ ಈ ರೀತಿಯಾಗಿ ನಾನು ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಮಗು ಡೆಲಿವರಿ ಆದಮೇಲೆ ಸಹಿತ ಫೀಡಿಂಗ್ ಮಾಡಿಸೋದಕ್ಕೆ ಈ ಡ್ರೆಸ್ಸು ತುಂಬ ಹೆಲ್ಪ್ಫುಲ್ ಆಯಿತು. ತೊಗೊಂಡಿದ್ದು ಚೆನ್ನಾಗಿದೆ. ನೋಡೋಣ, ಇನ್ನೊಂದೆರಡು ಆದರೆ ನಾನು ತೊಗೊಳ್ತೀನಿ. ಇನ್ನೊಂದೆರಡು ಆದರೆ ಮೀಶೋದಲ್ಲಿ ಡೆಲಿವರಿ ಆಗೋಷ್ಟೊತ್ತಿಗೆ ಅದೆಲ್ಲ ತೊಗೋಬೇಕು ಅಂದ್ಕೊಂಡಿದ್ದೀನಿ. ನೈಟಿ ಹಾಕೋದಕ್ಕೆ ನನಗೇನು ಇಷ್ಟ ಆಗೋದಿಲ್ಲ. ನಮ್ಮ ಅಮ್ಮ ಹೇಳ್ತಾ ಇರ್ತಾರೆ, ನೈಟಿ ಹಾಕೋಬೇಕಮ್ಮ ಈ ಟೈಮಲ್ಲಿ, ಹಂಗೆ ಓಡಾಡಬಾರ್ದು ಅಂತ. ಅದೇನೋ ನೈಟಿ ಹಾಕೋದಕ್ಕೆ ನಂಗೆ ಇಷ್ಟ ಆಗೋದಿಲ್ಲ ಫ್ರೆಂಡ್ಸ್. ಆದರೆ ಈ ಥರದ್ದೇ ಡ್ರೆಸ್ ತೊಗೊಳ್ತೀನಿ, ನೈಟಿ ಥರನೂ ಕಾಣುತ್ತೆ ಅಲ್ವಾ, ಸಿಂಪಲಾಗಿ ಚೆನ್ನಾಗಿರುತ್ತೆ ಫೀಡಿಂಗ್ ಮಾಡಿಸೋದಕ್ಕೂ ಸಹಿತ. ದೋಸೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ತೀನಿ. ಆವಾಗಲೇ ತಿಂದಿದ್ದೆ, ಖಾಲಿ ಹೊಟ್ಟೆಲಿ ಇರಬಾರ್ದು ಅಲ್ವಾ, ಅದಕ್ಕೆ ಸ್ವಲ್ಪ ಸಿಂಪಲಾಗಿ ದೋಸೆ ಮಾಡ್ಕೊಂಡು ದೋಸೆ ತಿನ್ಕೊಳ್ತೀನಿ. ರೈಸು ಇದೆ, ಮಧ್ಯಾಹ್ನ ಊಟಕ್ಕೆ ರೈಸು ತಿಂದು ಟ್ಯಾಬ್ಲೆಟ್ಸು ಸಹಿತ ನುಂಗಬೇಕಾಗುತ್ತೆ. ಆ ಟ್ಯಾಬ್ಲೆಟ್ಸು ದೊಡ್ಡ ದೊಡ್ಡದು ಕೊಟ್ಟಿದ್ದಾರೆ, ನುಂಗೋದಕ್ಕೆ ಆಗೋದಿಲ್ಲ. ಅದ್ರ ಬೇರೆ ನಮ್ಮ ಯಶು ಬಂದುಬಿಟ್ಟೆ, ಅಮ್ಮ ಟ್ಯಾಬ್ಲೆಟ್ಸ್ ಅವಳೇ ನುಂಗಿಸ್ಬೇಕು, ಇಲ್ಲಾಂದರೆ ಅವಳು ಹತ್ತು ಬಿಡ್ತಾಳೆ, ದಿನಾ ಕ್ಯಾಪ್ನಿಸ್ಕೊಳ್ತಾಳೆ, ಅಮ್ಮ ಟ್ಯಾಬ್ಲೆಟ್ಸ್ ನುಂಗ್ದ ನುಂಗಿಸ್ತೀನಿ ಕೊಡು ಅಂತ. ಅವಳು ಕಾಣ್ದಂಗೆ ನುಂಗಿದ್ರೆ ಮತ್ತಿನ್ನೊಂದು ನುಂಗ್ಸೋದಕ್ಕೆ ಟ್ರೈ ಮಾಡ್ತಾಳೆ, ಹತ್ತು ಬಿಡ್ತಾಳೆ. ಅದಕ್ಕೆ ಅವಳನ್ನ ಕರೆದೆ ನಾನು ನುಂಗಿಸ್ಕೊಳ್ತೀನಿ ಟ್ಯಾಬ್ಲೆಟ್ಸನ್ನು. ಇವಾಗ ಸ್ವಲ್ಪ ದೋಸೆ ಬೇಯ್ತಾ ಇದೆ, ಒಂದೆರಡು ದೋಸೆ ಮಾಡ್ಕೊಂಬಿಟ್ರೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಆಮೇಲೆ ಯಶು ಕರೆದ್ಬಿಟ್ಟು ಮಲಗಿಸ್ಬೇಕು ಫ್ರೆಂಡ್ಸ್. ನಾನು ನಾನು ಸಹಿತ ಸ್ವಲ್ಪ ರೆಸ್ಟ್ ಮಾಡಬೇಕು. ಮಧ್ಯಾಹ್ನದೊತ್ತು ಇತ್ತೀಚೆಗೆ ನಿದ್ದೆ ಬರ್ತಾಯಿದೆ. ನಿದ್ದೆ ಮಾಡೋದಿಲ್ಲ ನಾನು ಅಷ್ಟಾಗಿ, ನಿದ್ದೆ ಬೇಡ ಅಂದರೂ ಸಹಿತ ನಿದ್ದೆ ಬರ್ತಾಯಿದೆ, ಏನು ಮಾಡೋದು. ಅದಕ್ಕೆ ಸ್ವಲ್ಪ ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ನೋಡಿ, ಇಷ್ಟು ತೆಳುವಾಗಿರಬೇಕು ಮಸಾಲೆ ದೋಸೆ ಥರ. ಹಂಗಾರೆ ತಿನ್ನೋದಕ್ಕೆ ತಿನ್ನೋದಕ್ಕೆ ಕರುಮ್ ಕುರುಮ್ ಅಂತ ಚೆನ್ನಾಗಿರುತ್ತೆ ಅಲ್ವಾ.
ಬಿಸಿ ಬಿಸಿ ದೋಸೆ ರೆಡಿಯಾಗಿದೆ ಫ್ರೆಂಡ್ಸ್. ನಾನು ಬರೀ ಟೊಮೊಟೊ ಗೊಜ್ಜು ಅಂತ ಹೇಳಿದ್ದೀನಿ, ಬೆಂಡೆಕಾಯಿನ ಸಹಿತ ಹಾಕ್ಸಿದ್ದೆ. ಸ್ವಲ್ಪ ಬೆಂಡೆಕಾಯಿ ಸಹ ತಂದಿದ್ರು ಅಲ್ವಾ, ಅದಕ್ಕೆ ಬೆಂಡೆಕಾಯಿ ಟೊಮೊಟೊ ಎರಡು ಸಹಿತ ಹಾಕಿದ್ದೆ. ನಾನು ಮಾಡಿರೋ ಅಡುಗೆ ನನಗೆ ಜ್ಞಾಪನ ಇಲ್ಲ ನೋಡಿ. ಹ್ಞೂ ತುಂಬ ಚೆನ್ನಾಗಿದೆ, ಸೂಪರಾಗಿದೆ ಫ್ರೆಂಡ್ಸ್. ನಾನು ಬಿಸಿ ಬಿಸಿಯಾಗಿ ದೋಸೆ ಮಾಡ್ಕೊಂಡು ತಿಂತೀನಿ. ನಿಂತ್ಕೊಳ್ಳೋಕ್ಕಂತೂ ಆಗ್ತಾಯಿಲ್ಲ, ಸುಸ್ತಾಗ್ತಾ ಇದೆ ಯಾಕೋ ಗೊತ್ತಿಲ್ಲ. ಅದಕ್ಕೆ ಸ್ವಲ್ಪ ಕುತ್ಕೊಂಡು ತಿಂತೀನಿ. ನೀವು ಅಷ್ಟೊತ್ತಿಗೆ ಹೋಗಿ ಪೂಜೆ ಏನೇನು ಪೂಜೆ ಮಾಡಿದ್ದೀನಿ ಅಂತ ಹೋಗಿ ನೋಡ್ಕೊಂಬಂದು ಸಿಂಪಲಾಗಿ ಪೂಜೆ ಮಾಡಿದ್ದೀನಿ, ಅದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಆವಾಗಲೇ ಹೇಳ್ದಂಗೆ ಕುಂಕುಮ ಮತ್ತು ಕುಂಕುಮ ಮತ್ತು ಧನೆ ಬೀಜ ಅಂತ ಹೇಳಿದೆ ಅಲ್ವಾ, ಅದೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ, ಚೆನ್ನಾಗಿದೆ. ಹೋಗಿ ನೋಡ್ಕೊಂಬಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ.
ಇಲ್ಲಿ ಇವಾಗ ನಾನು ಪೂಜೆನ ಮಾಡೋದಕ್ಕೆ ಎಲ್ಲನೂ ಸಹಿತ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಅಕ್ಷಯ ತೃತೀಯ ದಿನ ಈ ಒಂದು ಎರಡು ವಸ್ತುಗಳನ್ನ ತಂದರೆ ತುಂಬ ಚೆನ್ನಾಗಿರುತ್ತಂತೆ, ಮನೇಲಿ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರನೇ ನಾನು ಮಾಡ್ತಾಯಿದ್ದೀನಿ. ಯಾರೆಲ್ಲ ಏನೆಲ್ಲ ಹೇಳ್ತಾರೆ ನೋಡಿ, ಅದೆಲ್ಲನೂ ಸಹಿತ ಇತ್ತೀಚೆಗೆ ಮಾಡ್ತಾಯಿದ್ದೀನಿ. ಯಾವಾಗ ಪ್ರೆಗ್ನೆನ್ಸಿ ಆದ್ನೋ ಆವಾಗಲಿಂದಲೂ ಸಹಿತ ಸ್ವಲ್ಪ ದೇವ್ರ ಭಕ್ತಿ ಜಾಸ್ತಿ ಅಂತಲೇ ಹೇಳ್ಬೋದು. ಅದಕ್ಕೆ ಸ್ವಲ್ಪ ಅರಿಶಿನ ತಂದರೆ ತುಂಬಾ ಒಳ್ಳೆಯದಂತೆ. ಒಂದು ಐವತ್ತರಿಂದ ನೂರು ಗ್ರಾಮಷ್ಟು ಅರಿಶಿನ ತಂದು ಪೂಜೆ ಮಾಡಬೇಕು, ಹಂಗಾದ್ರೆ ಲಕ್ಷ್ಮಿ ಮನೇಲಿ ಒಲಿ ಒಲಿತಾಳೆ ಅಂತ ಹೇಳಿದರು. ಅದಕ್ಕೋಸ್ಕರನೇ ಅರಿಶಿಣನ ತೊಗೊಂಬಂದಿದ್ದೀನಿ ಫ್ರೆಂಡ್ಸ್. ಮತ್ತು ಧನಿಯಾ ಬೀಜ, ಇದು ಲಕ್ಷ್ಮಿಗೆ ಪ್ರಿಯವಾದದ್ದಂತೆ, ಲಕ್ಷ್ಮಿಗೆ ಶ್ರೇಷ್ಠವಾದದ್ದಂತೆ. ಅದಕ್ಕೋಸ್ಕರನೇ ಧನಿಯಾ ಬೀಜನೂ ಸಹಿತ ಇನ್ನೊಂದೇನೋ ಧನಿಯಾ ಬೀಜಕ್ಕೆ ಇನ್ನೊಂದೇನೋ ಹೇಳ್ತಾರೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಆ ವಿಡಿಯೋದಲ್ಲಿ ನೋಡ್ಕೊಂಡು ಹಾಗೆ ಸುಮ್ಮನೆ ಮಾಡ್ತಾಯಿದ್ದೀನಿ. ಪೂಜೆಗೆ ಎಲ್ಲನೂ ಸಹಿತ ರೆಡಿ ಮಾಡ್ಕೊಂಡಿದ್ದೀನಿ. ಕಳಸ ಎಲ್ಲ ನೀಟಾಗಿ, ಕಳಸ ಏನು ವಾಶ್ ಮಾಡಿಲ್ಲ, ಕಳಸ ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಹೂವೆಲ್ಲ ಮಡಿಸಿ ಇದು ಮಾಡ್ಕೊಂಡಿದ್ದೀನಿ. ಧನಿಯಾ ಬೀಜ ನೋಡಿ ಸ್ವಲ್ಪ ಒಂದು ಇಡಿಯಷ್ಟು, ಒಂದು ಮುಷ್ಟಿಯಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಲಕ್ಷ್ಮಿಗೆ ಶ್ರೇಷ್ಠ. ವರ್ಷ ಪೂರ್ತಿ ಇದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ನಮ್ಮ ಮನೇಲಿ ಲಕ್ಷ್ಮಿ ಒಲಿಸ್ ಒಲಿತಾಳೆ ಅಂತಲೇ ಹೇಳ್ಬೋದು. ನೀವು ಅಕ್ಷಯ ತೃತೀಯ ದಿನ ಬೆಳ್ಳಿ ಚಿನ್ನ ತರೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋರು ಈ ರೀತಿಯಾಗಿ ಸಹಿತ ಮಾಡ್ಕೋಬೋದು ಫ್ರೆಂಡ್ಸ್. ಅರಿಶಿನ ಪುಡಿ ತರ್ಬೋದು ಮತ್ತು ಧನಿಯಾ ಪು ಧನಿಯಾ ಬೀಜನೂ ಸಹಿತ ತಂದು ಮಾಡ್ಕೋಬೋದು. ಅದೆರಡನ್ನೂ ಇಟ್ಟಿದ್ದೀನಿ ಒಂದೊಂದು ಬೌಲ್ಗೆ ಹಾಗೆ ಇಟ್ಬಿಟ್ಟು ಲಕ್ಷ್ಮಿನ ಬೇಡ್ಕೋಬೇಕಂತೆ, ಈ ವರ್ಷನಾದರೂ ನಮ್ಮ ಮನೆಗೆ ಒಲಿಯಮ್ಮ ತಾಯಿ ಅಂತ, ಈ ವರ್ಷನಾದರೂ ಚೆನ್ನಾಗಿ ಹಣಕಾಸು ಏನೂ ತೊಂದರೆ ಇಲ್ದಂಗೆ ನಮ್ಮ ಮನೆಗೆ ಬಾರಮ್ಮ ಅಂತ ಈ ಒಂದು ನಾವೇನು ಇಟ್ಟಿದ್ವಿ ಅಲ್ವಾ ಅರಿಶಿನ ಪುಡಿ ಮತ್ತು ಧನಿಯಾ ಬೀಜ, ಅದನ್ನ ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ಶ್ರೇಷ್ಠ. ಅದಕ್ಕೋಸ್ಕರನೇ ಇವತ್ತು ಸಿಂಪಲಾಗಿ ಈ ರೀತಿಯಾಗಿ ಪೂಜೆನ ಮಾಡ್ತಾಯಿದ್ದೀನಿ. ಇವತ್ತು ಬೇರೆ ಬಸವನ ಜಯಂತಿ ಅಲ್ವಾ, ಅದಕ್ಕೆ ಪೂಜೆನ ಆಯಿತು ಫ್ರೆಂಡ್ಸ್. ಆ ಪ್ರಸಾದಕ್ಕೆ ಹೇಳ್ಬಿಟ್ಟು ಇಲ್ಲಿ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಸಿಂಪಲಾಗಿ ಹೆಸರುಬೇಳೆ ಪಾಯಸ ಚೆನ್ನಾಗಿರುತ್ತೆ ಅಂತ ಹೆಸರುಬೇಳೆ ಪಾಯಸ ಮಾಡಿದೆ. ಇದು ಎಲ್ಲ ದೇವರಿಗೂ ಸಹಿತ ನೈವೇದ್ಯಕ್ಕೆ ಒಳ್ಳೆ ಇದು ಪ್ರಸಾದ ಅಂತಲೇ ಹೇಳ್ಬೋದು. ಬೆಲ್ಲ ಹಾಕಿ ಹೆಸರುಬೇಳೆ ಪಾಯಸ ಮಾಡಿದ್ದೆ. ಇವಾಗ ಫೈನಲಾಗಿ ಪೂಜೆನೂ ಸಹಿತ ಆಯಿತು. ನೋಡ್ತಿರ್ಬೋದು, ಧನಿಯಾ ಬೀಜ ಮತ್ತು ಅರಿಶಿನ ಪುಡಿನೂ ಸಹಿತ ಎತ್ತಿಟ್ಟು ಈ ರೀತಿಯಾಗಿ ಮಾಡಿದ್ದೀನಿ. ಪೂಜೆ ಮಾಡಿದ ನಂತರ ನಾವು ಹಳದಿ ಬಟ್ಟೆಲಿ ಒಂದು ಅರಿಶಿನದ ಬಟ್ಟೆಲಿ ಈ ರೀತಿಯಾಗಿ ಕಟ್ಬಿಟ್ಟು ದಿನ ಪೂಜೆ ಮಾಡಬೇಕಂತೆ. ಅದನ್ನೇ ಸ್ವಲ್ಪ ಹಾಗೆ ಇಟ್ಟಿದ್ದೀನಿ. ಅರಿಶಿನ ಬಟ್ಟೆ ಇಲ್ಲ, ಅಂಗಡಿಯಿಂದ ಹೊಸದು ಒಂದು ಅರಿಶಿನ ಬಟ್ಟೆನ ತರಿಸ್ಬಿಟ್ಟು ಎರಡನ್ನೂ ಸಹಿತ ಕಟ್ಟಿಟ್ಟು ನಾಳೆಯಿಂದ ಪೂಜೆ ಮಾಡಬೇಕಾಗುತ್ತೆ. ಇವಾಗ ಮುಂಚೆ ಯಾರು ಏನೇ ಹೇಳ್ತಿದ್ರು ನಾನು ಅದು ಕೇಳ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಇಲ್ಲ, ಮತ್ತು ಮನ್ ಏನೋ ಒಂಥರ ತೊಂದರೆ ಆಗ್ತಾಯಿದೆ ಇತ್ತೀಚೆಗೆ. ಅದಕ್ಕೆ ಸ್ವಲ್ಪ ಯಾರೆಲ್ಲ ಪೂಜೆ ಹೇಳ್ತಾರೆ, ಒಳ್ಳೇದಾಗೋದಾದರೆ ಮನೆಗೆ ಒಳ್ಳೇದಾಗೋದಾದರೆ ಪೂಜೆ ಮಾಡ್ದಂಗೆ ಇರೋಕ್ಕಾಗುತ್ತಾ ಫ್ರೆಂಡ್ಸ್? ಅದಕ್ಕೆ ನಾನು ಸಹಿತ ಪೂಜೆ ಮಾಡಿದ್ದೀನಿ. ಸಿಂಪಲಾಗಿ ಈ ರೀತಿಯಾಗಿ ಪೂಜೆ ಮಾಡಿದ್ದೀನಿ. ನನಗೆ ಎಷ್ಟು ಬರುತ್ತೋ ಏನು ಬರುತ್ತೋ ಅದನ್ನು ಪೂಜೆ ಮಾಡ್ತಾ ಹೋಗ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ಬಂದು ಪಕ್ಕದ ಮನೆ ಆಂಟಿಯವರು ಅವರು ಸಹಿತ ಬೆಳಗ್ಗೆನೇ ಎದ್ದು ಪೂಜೆ ಮಾಡಿದರು. ಅವರು ಪ್ರಸಾದನ ಮಾಡಿದರು, ಶಾವಿಗೆ ಪಾಯಸ ಮಾಡಿದ್ದಾರೆ, ಮತ್ತು ಪುಳಿಯೋಗರೆ ಮಾಡಿದ್ದಾರೆ, ಕೋಸಂಬರಿ ಮತ್ತು ಸೈಡ್ಸಿಗೆ ಪಲ್ಯ ಮಾಡಿದ್ದಾರೆ. ನಾವೇನು ಸಿಂಪಲ್ಲಾಗೆ ಮಾಮೂಲಿ ಇವತ್ತು ತಿಂಡಿ ಬಂದು ಆವಾಗಲೇ ನೋಡಿದ್ರಿ ಅಲ್ವಾ, ದೋಸೆ ಸಿಂಪಲಾಗಿ ದೋಸೆ, ಇದು ಟೊಮೊಟೊ ಗೊಜ್ಜು, ಚಟ್ನಿ ಮತ್ತು ಪಾಯಸ, ಸ್ವೀಟಿಗೆ ಪಾಯಸ ಮಾಡಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಇವ್ರು ತುಂಬ ಚೆನ್ನಾಗಿ ಮಾಡಿದರು, ಕೋಸಂಬರಿ ಚೆನ್ನಾಗಿತ್ತು ಮತ್ತು ಪಾಯಸ ಸೂಪರಾಗಿತ್ತು. ಬೆಲ್ಲ ಹಾಕಿ ಮಾಡಿರಲ್ವ, ಸಕ್ಕರೆ ಹಾಕಿ ಮಾಡಿದರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಶಾವಿಗೆ ಪಾಯಸ. ಬೆಲ್ಲ ಹಾಕಿ ಮಾಡಿರೋದ್ರಿಂದ ತುಂಬ ಟೇಸ್ಟಿಯಾಗಿತ್ತು. ಅದನ್ನೇ ಇವಾಗ ಸ್ವಲ್ಪ ತಿನ್ನೋಣ ಅಂತ ತಿಂತಾ ಇದ್ದೀನಿ. ಪುಳಿಯೋಗರೆ ಅಂದರೆ ನನಗೆ ತುಂಬ ಅಂದರೆ ತುಂಬ ಫೇವ್ರೇಟು. ಚೆನ್ನಾಗಿರುತ್ತೆ ಪುಳಿಯೋಗರೆ. ನನಗೆ ಜಾಸ್ತಿ ಮಸಾಲೆನೇ ಇರಬಾರ್ದು, ಜಾಸ್ತಿ ಮಸಾಲೆ ಇಲ್ದಂಗೆ ಇರಬಾರ್ದು, ಚೆನ್ನಾಗಿರಬೇಕು. ಹಂಗಾರೆ ತಿಂತೀನಿ.
ಫ್ರೆಂಡ್ಸ್, ಇವಾಗ ತಾನೇ ಊಟ ಎಲ್ಲ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು ಅಂತ ಹೇಳಿದೆ ಅಲ್ವಾ, ಆವಾಗಲೇ ದೋಸೆ ಎಲ್ಲ ತಿನ್ಕೊಂಡು ಮತ್ತೆ ರೆಸ್ಟ್ ಮಾಡಿ ಇವಾಗ ಊಟ ಎಲ್ಲ ಆಯಿತು. ಮನೆಯೆಲ್ಲ ಸ್ವಲ್ಪ ಪಾತ್ರೆ ಎಲ್ಲ ಜಾಸ್ತಿ ಇತ್ತು, ಪ್ರಸಾದ ಮಾಡಿದ್ದು ಅದೆಲ್ಲ ಇತ್ತು ಜಾಸ್ತಿ. ಪ್ರಸಾದದ ಪಾತ್ರೆ ಎಲ್ಲ ತೊಳೆದು ಮನೆಯದು ಊಟ ಏನೇನು ಅಡುಗೆ ಮಾಡಿದ್ವಿ ನೋಡಿ ಅದೆಲ್ಲ ಪಾತ್ರೆ ಕುಕ್ಕರ್ ಎಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಅಮ್ಮ ಸ್ವಲ್ಪ ಸಾಂಬಾರು ಮಾಡ್ತಾ ಇದ್ದಾರೆ. ಫೈವ್ ಓ ಕ್ಲಾಕ್ ಆಗ್ತಾ ಇದೆ ಅಲ್ವಾ, ಇಲ್ಲಿ ಸ್ವಲ್ಪ ಮಳೆ ಬಂದರೆ ಸಾಕು ಕರೆಂಟ್ ಹೋಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ. ಯಶು ತೋರಿಸ್ತೀನಿ, ಬೆಳಗ್ಗೆಯಿಂದ ಯಶುನೇ ತೋರಿಸಿಲ್ಲ. ಬಾರಮ್ಮ ಯಶು, ಯಶು ಬಾ, ಯಶು ತೋರಿಸ್ತೀನಿ ಫ್ರೆಂಡ್ಸ್. ನಾನು ಸಹಿತ ಮುಖ ತೊಳ್ಕೊಂಡು ಸ್ವಲ್ಪ ಫೇಸಿಗೆ ಕ್ರೀಮ್ ಅಪ್ಲೈ ಮಾಡ್ಕೊಂಡು ಲಿಪ್ ಬಾಮ್ ಹಚ್ಕೊಂಡಿದ್ದೀನಿ ಒಂಚೂರು. ದಿನ ಏನಾದರೂ ವಾರದಲ್ಲಿ ನಾನು ಒಂದು ಎರಡು ಮೂರು ಸರಿ ನಾನು ಫೇಸ್ ಪ್ಯಾಕ್ ಹಾಕೋದು ಮತ್ತು ಇಲ್ಲಾಂದರೆ ಫೇಸ್ ರಬ್ ಮಾಡ್ಕೊಳ್ಳೋದು, ನನ್ನ ಸ್ಕಿನ್ ಕೇರನ್ನು ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳ್ಬೋದು. ಮನೆಯಲ್ಲೇ ರೆಡಿ ಮಾಡ್ಕೊಳ್ತೀನಿ. ಇವತ್ತು ನಾನು ಸ್ವಲ್ಪ ಕ್ರೀಮನ್ನು ಅಪ್ಲೈ ಮಾಡ್ಕೊಂಡಿದ್ದೆ. ಯಶು ಬಾಯ್, ಯಶು ಇಲ್ಲಿ ನೋಡು, ಯಶು ಸರ ನೋಡಿ ಚೆನ್ನಾಗಿದೆ ಮಾತ್ರ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ರಂಗರ್ ಫ್ರೆಂಡ್ ಹೋದಾಗ ತಂದು ಕೊಟ್ಟಿದ್ದು, ಚೆನ್ನಾಗಿದೆ. ಯಾವತ್ತೂ ಹಾಕಿರಲಿಲ್ಲ, ಇವತ್ತು ಹಾಕಿದ್ದೀನಿ. ಹಾಯ್ ಮಾಡ್ತೀನಿ, ಹಾಯ್ ಮಾಡು. ತೂ ಹೇ ನೀಟಾಗಿ ಹಾಯ್ ಮಾಡಮ್ಮ, ತೂ ಹಂಗೆಲ್ಲ ಮಾಡ್ಬಾರ್ದು. ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್ ಅನ್ನು.
ಏ ಇವಳು ಹೇಳಲ್ಲ, ಬೇಡ ಹಂಗಾರೆ ನಾನೊಬ್ಬಳೇ ಮಾತಾಡ್ಲಾ? ಇವಾಗ ಸ್ವಲ್ಪ ತಲೆ ಬಾಚ್ಕೊಳ್ಳೋಣ ಅಂತ ಫ್ರೆಂಡ್ಸ್, ಬನಾನಾ ಕ್ಲಿಪ್ ಹಾಕೊಳ್ಳೋಣ ಅಂತ ಬನಾನಾ ಕ್ಲಿಪ್ ಹಾಕೊಂಡು ತಲೆ ಬಾಚ್ಕೊಳ್ತೀನಿ. ದಿನ ಮೇಲೆ ಎತ್ತಿ ಏನು ಕಟ್ಟೋದು ಅಂತ ಸ್ವಲ್ಪ ರೆಡಿ ಆಗೋಣ ಅಂತ ಇವಾಗ ಸ್ವಲ್ಪ ತಲೆನ ಬಾಚ್ಕೊಳ್ತಾ ಇದ್ದೀನಿ. ಹಾಂ, ಒಳಗಡೆ ಇರೋದಕ್ಕೆ ಆಗ್ತಾಯಿಲ್ಲ ಶೆಕೆ. ಎಷ್ಟು ಫೇಸ್ ವಾಶ್ ಮಾಡಿದ್ದೀನಿ ಗೊತ್ತಾ ಬೆಳಗಿಂದ. ಫೇಸು ತುಂಬ ಬಿಸಿ ಬಿಸಿ ಆಗ್ತಾ ಇದೆ, ಅದಕ್ಕೆ ಸ್ವಲ್ಪ ಫೇಸನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀನು ತೋರ್ಸೋದು ಬೇಡವಾ? ಇವಾಗ ಸ್ವಲ್ಪ ಬನ್ನಿ ಫ್ರೆಂಡ್ಸ್, ತಲೆನ ಬಾಚ್ಕೊಂಡ್ಬಿಡೋಣ. ತಲೆನೂ ಸಹಿತ ಸಿಕ್ಕಿಯನ್ನು ಬಿಡಿಸ್ಕೊಂಡಿಲ್ಲ, ಬಿಡಿಸ್ಕೋಬೇಕು. ಕೂದಲಂತೂ ನಂದು ಫುಲ್ಲು ಹಾಳಾಗಿದೆ ನೋಡಿ, ಎಷ್ಟು ಕೆಂಚಕಾಗಿದೆ ಗೊತ್ತಾ, ತುಂಬ ಅಂದರೆ ತುಂಬ ಕೆಂಚಕಾಗಿದೆ, ಕೌಲು ಹೊಡೆದಿದೆ. ಅದಕ್ಕೆ ಇವಾಗ ಏನು ಕಟ್ ಮಾಡೋಂಗಿಲ್ಲ ಅಲ್ವಾ ಫ್ರೆಂಡ್ಸ್, ಪ್ರೆಗ್ನೆನ್ಸಿ ಟೈಮಲ್ಲಿ ಕಟ್ ಮಾಡೋ ಹಾಗಿಲ್ಲ. ನನ್ನ ಹಸ್ಬೆಂಡು ಅಷ್ಟೇ, ಇನ್ಮೇಲೆ ಶೇವಿಂಗು ಕಟ್ಟಿಂಗು ಏನೂ ಮಾಡ್ಸೋಂಗಿಲ್ಲ. ಲಾಸ್ಟ್ ಮಾಡ್ಕೊಂಡಿದ್ದಾರೆ, ಇನ್ನು ಮುಂದೆ ಮಾಡ್ಕೊಳ್ಳೋಂಗಿಲ್ಲ. ಅವ್ರಿಗೆ ಶೇವಿಂಗು ಮತ್ತು ಕೂದಲು ಬೇಗ ಬ ಬೆಳೆದು ಬಿಡುತ್ತೆ, ತಡೆಯೋದಕ್ಕಾಗೋದಿಲ್ಲ. ಇನ್ನೂ ಒಂದೂವರೆ ತಿಂಗಳು ಒಂದು ತಿಂಗಳು ಅಷ್ಟೊತ್ತಿಗೆ ಅವ್ರದ್ದು ಸಹಿತ ಕೂದಲು ಹೇರ್ ಬಿಡಬೇಕಾಗುತ್ತೆ. ನಂದು ಡಿಲೆವರಿಗೆ ಒಂದು ಎರಡು ಮೂರು ತಿಂಗಳು ಆಗಲಿ, ಆಮೇಲೆ ನಾನು ಹೇರನ್ನು ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಜಾಸ್ತಿ ಹೇರ್ ಕಟ್ ಮಾಡ್ಕೊತೀನಿ, ತುಂಬ ಕಾಲು ಹೊಡೆದು ಬಿಟ್ಟಿದೆ, ಹಾಳಾಗಿಬಿಟ್ಟಿದೆ, ಡ್ಯಾಮೇಜ್ ಫುಲ್ ಆಗಿಬಿಟ್ಟಿದೆ. ಓಕೆ ಬನ್ನಿ, ಇವಾಗ ಸ್ವಲ್ಪ ಬನಾನಾ ಕ್ಲಿಪ್ ಹಾಕೊಂಡು ತಲೆನ ಸಿಕ್ ಬಿಡಿಸ್ಕೊಂಡು ನೀಟಾಗಿ ತಲೆ ಬಾಚ್ಕೊಳ್ತೀನಿ.
ಇಲ್ಲಿ ನಾನು ತುಂಬ ದಿನಗಳ ನಂತರ ಬನಾನಾ ಕ್ಲಿಪ್ ಹಾಕ್ಕೊಳ್ತಿದ್ದೀನಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮುಂಚೆ ಎಲ್ಲ ನಾನು ಬೇರೆ ಬೇರೆ ಸ್ಟೈಲಿಶ್ ಜಡೆ ಎಲ್ಲ ಹಾಕ್ಕೊಳ್ತಾ ಇದ್ದೆ, ಮತ್ತು ವಿಡಿಯೋ ಮೂಲಕನೂ ಸಹಿತ ಯಾವ ರೀತಿ ಸಿಂಪಲ್ಲಾಗಿ ಸ್ಟೈಲಾಗಿ ಜಡೆ ಹಾಕೊಳ್ಳೋದು ಈಸಿಯಾಗಿ ಅಂತಲೂ ಸಹಿತ ತೋರಿಸ್ತಾ ಇದ್ದೆ. ಇವಾಗ ಏನೂ ಹಾಕೊಳ್ಳೋದಿಲ್ಲ, ಎಲ್ಲ ಒಂಥರ ಪ್ರೆಗ್ನೆನ್ಸಿ ಕೇರ್ ಆಗಿರ್ಬೋದು, ಮಗು ನೋಡ್ಕೊಳ್ಳೋದಾಗಿರ್ಬೋದು, ಮನೆ ಕೆಲಸ ಆಗಿರ್ಬೋದು, ತುಂಬ ಸ್ಟ್ರೆಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದ್ರ ಮಧ್ಯೆ ನಾನು ತಲೆ ಬಾಚ್ಕೊಳ್ಳೋದು, ರೆಡಿ ಆಗೋದು ಅದೆಲ್ಲ ಮರ್ತು ಬಿಡ್ತೀನಿ. ಆಗ ಮಾಡೋಕ್ಕೆ ಹೋಗಬಾರ್ದು, ನಾವು ಸಹಿತ ರೆಡಿ ಆಗಬೇಕು, ನಾವು ಚೆಂದ ಕಾಣಬೇಕು. ಅದು ಬಿಟ್ಟು ನಾವು ರೆಡಿ ಆಗ್ದಂಗೆ ಹಾಗೆ ಕುತ್ಕೋಬಾರ್ದು. ಈ ಟೈಮಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಆದಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಇರಬೇಕು. ಖುಷಿಯಿಂದ ಏನೋ ಇದೆ ಇದ್ದೀನಿ, ಆದರೆ ಸ್ವಲ್ಪ ರೆಡಿ ಆಗೋದು ಅದೆಲ್ಲ ಮಾಡೋದಿಲ್ಲ ನಾನು. ಫೇಸಿಗೆ ಒಂದೊಂದು ದಿನ ಕ್ರೀಮು ಸಹಿತ ಅಪ್ಲೈ ಮಾಡ್ಕೊಳ್ಳೋದಿಲ್ಲ, ಫೇಸ್ ವಾಶ್ ಫೇಸ್ ವಾಶ್ ಮಾಡ್ಕೊಂಡು ಹಾಗೆ ಇದ್ಬಿಡ್ತೀನಿ. ಆರ್ತಿಯಾಗಿ ಸೋಂಬೇರಿತನ ಅಂತಲೇ ಹೇಳ್ಬೋದು. ಇವಾಗ ಫೈನಲಾಗಿ ಬನಾನಾ ಕ್ಲಿಪ್ಪನ್ನು ಹಾಕ್ಕೊಂಡು ಈ ರೀತಿಯಾಗಿ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಈ ರೀತಿ ರೆಡಿ ಆದರೆ ಒಂಚೂರು ಚೆನ್ನಾಗಿ ಕಾಣುತ್ತೆ. ನಮ್ಮ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಓ ಇವತ್ತೇನೋ ಚೆನ್ನಾಗಿ ರೆಡಿ ಆಗಿದೆಯಾ, ದಿನ ಹಿಂಗೆ ರೆಡಿ ಆಗಬೇಕಮ್ಮ ಅಂತ ಹೇಳ್ತಾ ಇರ್ತಾರೆ ನನ್ನ ಹಸ್ಬೆಂಡು ಪಾಪ.
ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ಸಂಜೆಗೆ ಯಶಿಗೆ ಹಾಲು ಕುಡ್ಸೋಣ ಅಂತ. ನಾನು ಕುಡಿಬೇಕು, ಫಸ್ಟ್ ಅವಳಿಗೆ ಕುಡಿಸ್ಬಿಡ್ತೀನಿ. ಅವಳಿಗೆ ಕುಡಿಸಿದ್ರೆ ಚೆನ್ನಾಗಿ ಆಟ ಆಡ್ಕೊಂಡ್ಬಿಡ್ತಾಳೆ, ಇಲ್ಲಾಂದರೆ ನನ್ನ ಹತ್ರ ಬಂದು ಡಿಸ್ಟರ್ಬ್ ಮಾಡ್ತಾಳೆ. ಹಾಲು ಕುಡ್ಸೋಣ ಅಂತ ಹಾಲಿಗೆ ಸ್ವಲ್ಪ ಡಿಮಾರ್ಟಲ್ಲಿ ರಸ್ಕನ್ನು ತೊಗೊಂಬಂದಿದ್ರು. ಯಶು ಕುತ್ಕೋ, ಅವಳು ಬಡಿತಾಳಂತ ಏನೋ, ಅದಕ್ಕೆ ಒಂದು ಬುಕ್ಕನ್ನು ಕೊಟ್ಟು ಕೂರಿಸಿದ್ದೀನಿ. ರಸ್ಕು ಇದು ಒಂದು ಕೆ ಜಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಆಲ್ರೆಡಿ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇವಾಗ ಸ್ವಲ್ಪ ನಾನು ಆ ಯಶಿಗೆ ರಸ್ಕನ್ನು ಕೊಡೋಣ ಅಂತ ಹಾಲು ಸಹಿತ ಕಾಯಿಸ್ಕೊಂಬಂದಿದ್ದೀನಿ.
ಯಶು ರಸ್ಕ್ ಬೇಕಾ? ನನಗೆ ಡಿಮಾರ್ಟ್ ರಸ್ಕ್ ಅಂದರೆ ತುಂಬ ಇಷ್ಟ. ಫಸ್ಟ್ ಟೈಮು ತರಿಸ್ದಾಗ ತಡಿತೀನಿ, ಫಸ್ಟ್ ಟೈಮ್ ತರಿಸಿದಾಗ ಒಂಥರ ಟೇಸ್ಟಿಯಾಗಿತ್ತು, ಚೆನ್ನಾಗಿತ್ತು. ಅದಕ್ಕೆ ಇದನ್ನೇ ಕಂಟಿನ್ಯೂಸ್ ಆಗಿ ತರಿಸ್ತಾ ಇದ್ದೀನಿ. ಬಿಸ್ಕೆಟ್ ಎಲ್ಲ ತರಿಸ್ಕೊಳ್ತಾ ಇದ್ದೆ, ಅದೇ ಬಿಸ್ಕೆಟ್ ಏನು ಬೇಡ ಅಂದ್ಬಿಟ್ಟು ರಸ್ಕನ್ನೇ ತರಿಸ್ಕೊಳ್ತೀನಿ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿದೆ ರಸ್ಕು. ನೋಡಿ ಪುಡಿ ಪುಡಿ ಆಗಿಬಿಟ್ಟಿದೆ, ತರಬೇಕಾದ್ರೆ ಪುಡಿ ಮಾಡಿಬಿಟ್ಟಿದ್ದಾರೆ. ಇದರಲ್ಲಿ ಬಂದು ಒಂದು ಕೆ ಜಿದು ಐದು ಪ್ಯಾಕೆಟ್ ಇರುತ್ತೆ, ಈ ಥರದ್ದು ಐದು ಪ್ಯಾಕೆಟ್ ಇರುತ್ತೆ ಫ್ರೆಂಡ್ಸ್. ಎಷ್ಟು ಅಮೌಂಟ್ ಹಾಕಿರ್ತಾರೆ ಏನೋ ಗೊತ್ತಿಲ್ಲ. ಇಲ್ಲಿ ಟೂ ಹಂಡ್ರೆಡ್ ರುಪೀಸ್ ಇದೆ. ಒಂದು ತೊಗೊಂಡ್ರೆ ಒಂದು ಫ್ರೀ ಆಫರ್ ಇದೆ, ಒಂದು ತೊಗೊಂಡ್ರೆ ಒಂದು ಆಫರ್ ಇದೆ ಅಲ್ವಾ, ಅದಕ್ಕೆ ಹಂಡ್ರೆಡ್ ರುಪೀಸ್ಗೆ ಕೊಡ್ಬೋದು ಅಂತ ಅನಿಸುತ್ತೆ, ವರ್ತ್ ಅಂತ ಅನಿಸುತ್ತೆ. ಚೆನ್ನಾಗಿದೆ, ಟೇಸ್ಟ್ ವೈಸ್ ಹೇಳ್ಬೇಕಂದ್ರೆ ಸೂಪರಾಗಿದೆ ನೋಡಿ, ಚೆನ್ನಾಗಿದೆ. ಕಾಫಿ ಜೊತೆ ನೆಂಚ್ಕೊಂಡು ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ನಾನಿವಾಗ ಕಾಫಿ ಕುಡಿಯೋ ಹಾಗಿಲ್ಲ, ಅದಕ್ಕೆ ಬರೀ ಹಾಲು ಕುಡಿಬೇಕಲ್ವಾ, ಅದಕ್ಕೆ ಹಾಲಲ್ಲೇ ಹೆಜ್ಜೆ ಹೆಚ್ಕೊಂಡು ತಿಂತೀನಿ. ಇವಾಗ ಫಸ್ಟ್ ಯಶು ಬಾ, ಚೆನ್ನಾಗೈತೇನಮ್ಮ? ಯಶಿಗೂ ರಸ್ಕ್ ಇಷ್ಟ ಆಗ್ಬಿಟ್ಟಿದೆ, ತಿನ್ನು ಬೇಗ. ಆಗೋ ಈಗ ಫ್ರೆಂಡ್ಸ್ ಕರೆಂಟ್ ಇನ್ನೇನು ಹೋಗ್ಬಿಡುತ್ತೆ, ಫುಲ್ಲು ಮೋಡ ಆಗ್ಬಿಟ್ಟಿದೆ. ಯಾವ ಕರೆಂಟ್ ಹೋಗುತ್ತೆ ಏನೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಬಾಯ್ ಯಶು. ಇವಳಂತೂ ಕ್ಯಾಮ್ರಾ ಇದ್ಬಿಟ್ರಂತೂ ಮುಂದೆ ಬರೋದು ನೋಡ್ರಿ ಅಂತ. ಬರಮ್ಮ, ಹಾಂ ಕಾಣ್ತಾ ಇಲ್ವಾ? ನೀನು ಕಾಣ್ತಿದೀಯಲ್ಲ, ಬುಕ್ ತೆಗಿ. ಅದು ನೋಡಿ ಹೆಂಗೆ ಕಾಣ್ತಿದ್ದೀನಿ, ಕಾಣ್ತಾ ಇಲ್ಲ, ಅದಕ್ಕೆ ಮುಂದೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾಳೆ.
ಅಮ್ಮಂಗೆ ಹೇಳಿದ್ದೆ ಕರೆಂಟ್ ಹೋಗುತ್ತೆ ಅಮ್ಮ, ತರಕಾರಿ ಎಲ್ಲ ಹೆಚ್ಕೋ ಚೆನ್ನಾಗಿರುತ್ತೆ ಅಂತ. ನಾನೇ ಬೆಳಗ್ಗೆಯಿಂದ ಸ್ವಲ್ಪ ಕೆಲಸ ಮಾಡಿದ್ದೀನಿ, ಅದಕ್ಕೆ ಇವತ್ತು ಅಮ್ಮ ಅಡುಗೆ ಮಾಡ್ತೀನಿ ಅಂದರು. ನೈಟಿಗೆ ನಾನೇ ದಿನ ಅಡುಗೆ ಮಾಡೋದು, ಸಾಂಬಾರು ಮಾಡೋದು. ಇವತ್ತು ಅಮ್ಮ ಸ್ಪೆಷಲ್ಲಾಗಿ ಅಡುಗೆ ಮಾಡ್ತಾಯಿದ್ದಾಳೆ. ಏನೂ ಇಲ್ಲ, ಸಿಂಪಲಾಗೆ ಬೇಳೆ ಸಾಂಬಾರು, ಬೇಳೆ ಕೂಗಿಸ್ಬಿಟ್ಟು ಮಸೀತಾರೆ ಅಂತ ಅನಿಸುತ್ತೆ, ಅದನ್ನೇ ಹೆಚ್ಕೊಳ್ತಾ ಇದ್ದಾರೆ. ಕರೆಂಟು ಮನೇಲಂತೂ ಹೋಗ್ಬಿಟ್ರಂತೂ ನಮ್ಮ ಕೈಲಿ ಇರೋದಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಗ ಅಡುಗೆ ಮಾಡಿಕೊಂಡ್ರೆ ಆಮೇಲೆ ಸ್ವಲ್ಪ ಇರ್ಬೋದು. ಇಲ್ಲ ಅಂತಂದರೆ ಕರೆಂಟ್ ಹೋದ್ರಂತೂ ಯಶು ನೋಡ್ಕೊಳ್ಬೇಕು, ಮತ್ತು ಮನೆಯೆಲ್ಲ ಒಂಥರ ಆಗಿಬಿಡುತ್ತೆ. ಲೈಟ್ ಬೇರೆ ಇಲ್ಲ, ಚಾರ್ಜರ್ ಲೈಟು ಅಡುಗೆ ಮನೇಲಿ ಒಂದೇ ಒಂದಿದೆ, ಇನ್ನೊಂದು ಇನ್ಮೇಲೆ ತರಬೇಕಾಗುತ್ತೆ ಫ್ರೆಂಡ್ಸ್. ಡೆಲಿವರಿ ಆದಮೇಲೆ ಎನಿ ಟೈಮ್ ಕರೆಂಟ್ ಬೇಕಲ್ವಾ, ಚಾರ್ಜರ್ ಲೈಟ್ ಇರಲೇಬೇಕು. ಇನ್ನು ಇನ್ಮೇಲೆ ಇನ್ನೊಂದು ಸಹಿತ ಚಾರ್ಜರ್ ಲೈಟನ್ನು ನನ್ನ ಹಸ್ಬೆಂಡ್ಗೆ ಹೇಳಿ ತರಿಸ್ಕೋಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ಹಾಗೆ ಫೋಟೋಸನ್ನು ತೆಗೆಸ್ಕೋಬೇಕು ಅಂತ ಫೋಟೋಸನ್ನು ತೆಗೆಸ್ಕೊಳ್ತಾ ಇದ್ದೀನಿ. ನಮ್ಮ ಯಶು ಬೇರೆ ಅಮ್ಮ ನಾನು ತೆಗಿತೀನಿ ಅಂತ ತೊಂದರೆ ಮಾಡ್ತಾ ಇದ್ಲು ನೋಡಿ. ಯಶುನ ಸಹಿತ ಇಟ್ಕೊಂಡು ಹಾಗೆ ಫೋಟೋನ ಮುಂದೆ ಮಂತ್ಲಿ ಮಂತ್ಲಿ ನಾನು ಫೋಟೋ ತೆಕ್ಕೊಳ್ತಾ ಇರ್ತೀನಿ, ಅದಕ್ಕೋಸ್ಕರನೇ ಇವತ್ತು ಒಂದು ಹಾಗೆ ತೆಕ್ಕೊಂಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಸಿಂಪಲಾಗಿ ಡ್ರೆಸ್ಸು ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್. ಇದು ಬಂದು ಮೀಶೋದಲ್ಲಿ ತೊಗೊಂಬಂದಿದ್ದು, ಬೆಲ್ಟು ಸಹಿತ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಮಾತ್ರ. ಎಷ್ಟು ಸರಿ ವಾಶ್ ಮಾಡಿದ್ದೀನಿ ಗೊತ್ತಾ, ನನಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ಎಸ್ ಸೈಜಿಂದು, ಒಂದು ನಲ್ವತ್ತೈದು ಕೆ ಜಿ ಇದ್ದೀರಾ ಅಂತಂದರೆ ಎಸ್ ಸೈಜೇ ತೊಗೊಳ್ಳಿ. ಇಲ್ಲಿ ಪಡ್ಡು ಮಾಡ್ತಾಯಿದ್ದೀನಿ ಬಿಸಿ ಬಿಸಿಯಾಗಿ. ಆಲ್ಮೋಸ್ಟ್ ಇವಾಗ ನೈಟ್ ಆಗ್ತಾ ಬರ್ತಾಯಿದೆ, ಸೆವೆನ್ ಓ ಕ್ಲಾಕ್ ಆಗ್ತಾ ಬರ್ತಾಯಿದೆ. ಪಡ್ಡು ಮಾಡೋದಕ್ಕೆ ಸ್ವಲ್ಪ ಹಾಗೆ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ, ಮತ್ತು ಇದು ಹೆಸರುಬೇಳೆ ಅದೆಲ್ಲನೂ ಹಾಕಿ, ಜೀರಿಗೆ, ಸಾಸಿವೆ, ಕರಿಬೇವು ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಅದೆಲ್ಲನೂ ಸಹಿತ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಒಂಥರ ಮಸಾಲ ಪಡ್ಡು ಥರ. ಕ್ಯಾರೆಟ್ ಹಾಕಬೇಕಿತ್ತು, ಕ್ಯಾರೆಟ್ ಇರಲಿಲ್ಲ. ಕ್ಯಾರೆಟು ಸಬ್ಬಕ್ಕಿ ಸೊಪ್ಪು ಹಾಕಿದರೆ ಸೂಪರಾಗಿರುತ್ತೆ ಮಾತ್ರ. ಅದೇನೂ ಇರಲಿಲ್ಲ, ಅದಕ್ಕೆ ಸಿಂಪಲಾಗಿ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಇನ್ನೇನೂ ಇಲ್ಲ.
ಹಾಗೆ ನಂದು ಕ್ಯಾಮ್ರಾ ಕರೆಕ್ಟಾಗಿದೆಯಾ ಇಲ್ವಾ ಅಂತ ಹಾಗೆ ನಾನು ಪೋಸ್ ಕೊಡ್ತಾ ಇದ್ದೆ. ಪಡ್ಡು ಪಡ್ಡು ಅಂದರೆ ನನಗೆ ತುಂಬ ಇಷ್ಟ. ಮಕ್ಕಳಿಗೂ ಸಹಿತ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಅಲ್ವಾ. ಬೆಳಗ್ಗೆ ದೋಸೆದು ಹಿಟ್ಟು ಮಿಕ್ಕಿತ್ತು, ನಾಳೆಗೂ ಸಹಿತ ಮಾಡಿ ಮಡಿಕೊಳ್ಳೋದಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನಮ್ಮಲ್ಲಿ ಫ್ರಿಜ್ ಇಲ್ಲ, ಅದಕ್ಕೋಸ್ಕರನೇ ಸ್ವಲ್ಪ ಹುಳಿ ಬಂದುಬಿಡುತ್ತೆ ಅಂತ ಇವಾಗಲೇ ನಾನು ಪಡ್ಡನ್ನು ಮಾಡಿ ಮಕ್ಳಿಗೆ ಕೊಡ್ತಾಯಿದ್ದೀನಿ. ಹೇಗಿದ್ದರೂ ಅಮ್ಮ ಸಾಂಬಾರು ಮಾಡಿದ್ರಲ್ವ, ಟೊಮೆಟೊ ಗೊಜ್ಜು ಬೇರೆ ಬೆಳಗ್ಗೆ ಬೆಳಗ್ಗೆದೇ ಇತ್ತು. ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಅಂತ ಪಡ್ಡನ್ನು ಮಾಡ್ತಾಯಿದ್ದೀನಿ. ಬಿಸಿ ಬಿಸಿಯಾಗಿ ಪಡ್ಡನ್ನು ತಿನ್ಕೊಂಡು ಸ್ವಲ್ಪ ಅಡುಗೆನ ಮಾಡ್ಕೊಂಡು ಅನ್ನ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪಡ್ಡು. ತುಂಬ ಇದು ಡಿಮಾರ್ಟಲ್ಲಿ ಹೆಂಚನ್ನು ತೊಗೊಂಬಂದಿದ್ದು. ಮುಂಚೆ ದಪ್ಪ ಹೆಂಚು ಮಾತ್ರ ಮನೇಲಿ ತೊಗೊಂಬಂದಿದ್ರು ಅಮ್ಮ, ಅದೇನು ಅಷ್ಟು ಚೆನ್ನಾಗಿರಲಿಲ್ಲ. ಇದು ಡಿಮಾರ್ಟಲ್ಲಿ ತೆಳುವಾಗಿದೆ, ಚೆನ್ನಾಗಿದೆ ಮಾತ್ರ. ಡಿಮಾರ್ಟಲ್ಲಿ ಆಫರ್ಡಬಲ್ಗೂ ಸಹಿತ ಸಿಕ್ತು. ಒನ್ ಸಿಕ್ಸ್ಟಿ ರುಪೀಸ್ ಏನೋ ಕೊಟ್ಟೆ ಅಷ್ಟೇ, ಜಸ್ಟು ಒನ್ ಫಿಫ್ಟಿ ರುಪೀಸ್ ಒಳಗಡೆ ಒನ್ ಸಿಕ್ಸ್ಟಿ ರುಪೀಸ್ ಒಳಗಡೆ ಕೊಟ್ಟಿದ್ವಿ, ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಆ ಪಡ್ಡನ್ನು ಮಾಡ್ತಾ ಇರ್ತೀನಿ, ಇನ್ನೇನು ಇಲ್ಲ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಸ್ವಲ್ಪ ಸ್ವಲ್ಪ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ಎಷ್ಟೋ ಜನ ಹಾಗೆ ನೋಡ್ಕೊಂಡು ಹೋಗ್ತಾ ಇರ್ತೀರ, ಅದಕ್ಕೋಸ್ಕರನೇ ಲೈಕ್ ಮಾಡಿ. ನನ್ನ ಹೊಸ ನನ್ನ ಹೊಸದಾಗೂ ಸಹಿತ ನೋಡ್ತಾ ಇದ್ರು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೂ ಸಹಿತ ಹೋಗ್ತಾ ಇರ್ತಾರೆ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಸ್ವಲ್ಪ ವ್ಯೂಸ್ ಜಾಸ್ತಿ ಕೊಡ್ತಾರೆ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ನನ್ನ ಪುಟ್ಟ ಫ್ಯಾಮಿಲಿಗೂ ಸಹಿತ ಇವಾಗಲಾದ್ರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎರಡು ವರ್ಷದಿಂದ ನಾನು ವಿಡಿಯೋ ಮಾಡ್ಕೊತಾ ಬರ್ತಾ ಇದ್ದೀನಿ, ಇನ್ನೂ ಯಾವುದೇ ರೀತಿಯ ನನಗೆ ಇದು ಗ್ರೋ ಗ್ರೋನೆಸ್ ಆಗಿಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನನಗೂ ಒಂದು ಆಸೆ ಇರುತ್ತೆ ಅಲ್ವಾ, ನಾನು ಎಲ್ಲರ ಥರನೂ ಗ್ರೋ ಆಗಬೇಕು ಅಂತ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟು ಬೆಂಬಲ ಇದ್ರೇ ಮಾತ್ರ ನಾನು ಯೂಟ್ಯೂಬಿಂದ ಮುಂದೆ ಬರೋದಕ್ಕೆ ಸಾಧ್ಯ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.